ನಂಬರ್ ಓಡಾಕತ್ತಾವ್ರಿ. ಹ್ಮ್ ಹಾ, ಒಂದು, ಎರಡು, ಮೂರು. ಹ್ಮ್ ಇವಾಗ ಒಂದ್ ಒಳ್ಳೆ ಹಾಡು ಹಾಡೋಣ. ನಿಮ್ಗೆ ಹಾಡಂದ್ರೆ ಇಷ್ಟ? ಹಾ, ಅಂದ ಒಂದ್ ಹಾಡು ಕಲಿಸ್ತೀನಿ, ಕಲ್ಕೋತೀರಿ? ಹ್ಮ್. ಕಳ್ಳ ಬೆಕ್ಕು ಬಂದಿತು,
ಕಳ್ಳ ಬೆಕ್ಕು ಬಂದಿತು,
ಅತ್ತ ಇತ್ತ ನೋಡಿತು,
ಅತ್ತ ಇತ್ತ ನೋಡಿತು,
ಅತ್ತ ನೋಡಿ
ಅತ್ತ ನೋಡಿ
ಇತ್ತ ನೋಡಿ
ಇತ್ತ ನೋಡಿ
ಅಡ್ಗಿ ಮನ್ಯಾಗೋಯಿತು.
ಅಡಿಗೆ ಮನೆಯಾಗೋಯಿತು.
ಅಲ್ಲಿ ಏನು ಕಂಡಿತು?
ಅಲ್ಲಿ ಏನು ಕಂಡಿತು?
ಹಾಲಿನ ಪಾತ್ರೆ ಕಂಡಿತು.
ಹಾಲಿನ ಪಾತ್ರೆ ಕಂಡಿತು.
ಹಾಲಿನ ಪಾತ್ರೆ ಉರುಳಿಸಿ
ಹಾಲಿನ ಪಾತ್ರೆ ಉರುಳಿಸಿ
ಹಾಲ ನೆಕ್ಕ ತೊಡಗಿತು. ಅಮ್ಮ ಓಡಿ ಬಂದಳ, ಜೋರ್ಸೆ ಉದ್ದ ದೊಣ್ಣೆ ತಂದಳು,
ಉದ್ದ ದೊಣ್ಣೆ ತಂದಳು.
ಕದ್ದು ಕುಡಿದ ಬೆಕ್ಕಿಗೆ ಪಟ ಪಟ ಬಡೆದಳು, ಮ್ಯಾವ್ ಮ್ಯಾವ್ ಎಂದಿತು. ಏ ಬಾಪಿಲೆ. ಹ್ಮ್ ಒಂದ್ ಇನ್ನೊಂದು ಹಾಡೋಣ. ಬನ್ನಿರಿ ಹೋಗೋಣ
ಬನ್ನಿ ಹೋಗೋಣ
ನಮ್ಮ ತಂದೆಯ ಮನೆಗೆ,
ನಮ್ಮ ತಂದೆಯ ಮನೆಗೆ,
ನಮ್ಮ ತಂದೆಯ ಮನೆಗೆ,
ನಮ್ಮ ತಂದೆಯ ಮನೆಗೆ,
ನಮ್ಮ ತಂದೆಯ ಮನೆಗೆ.
ನಮ್ಮ ತಂದೆಯ ಮನೆಗೆ.
ಅಲ್ಲಿ ಆನಂದ ಆನಂದವೇ,
ಅಲ್ಲಿ
ಟೆನ್ಷನ್ ಅಲ್ಲಿಲ್ಲ
ಟೆನ್ಷನ್ನಲ್ಲಿಲ್ಲ
ನಮ್ಮ ಶಾಲೆಯಲ್ಲಿ,
ನಮ್ಮ ಶಾಲೆಯಲ್ಲಿ.
ಹೋಮ್ವರ್ಕ್ ಅಲ್ಲಿಲ್ಲ
ಹೋಮ್ವರ್ಕ್ ಅಲ್ಲಿಲ್ಲ
ನಮ್ಮ ಶಾಲೆಯಲ್ಲಿ.
ನಮ್ಮ ಶಾಲೆಯಲ್ಲಿ.
ಅಲ್ಲಿ ಆನಂದ ಆನಂದವೇ,
ಅಲ್ಲಿ ಆನಂದವೇ,
ಅಲ್ಲಿ ಆನಂದ ಆನಂದವೇ. ಅ ಆ ಇ ಈ ಉ ಊ
ಅ ಇ ಈ ಉ ಊ
ರು ಎ ಎ ಐ
ರು
ಒ ಓ ಔ, ಒ ಓ ಔ, ಅಂ ಆಹಾ, ಅಂ ಆಹಾ, ಕ ಖ ಗ ಘ ಞ, ಚ ಛ ಝ ಝ ಯ, ಟ ಠ ಢ ಢ ನ, ತ ಥ ಧ ಧ ನ, ಪ ಫ ಭ ಭ ಮ. ಹೇ ಪ ಫ ಬ ಭ ಮ, ಎರಲವ, ಶ ಷ ಸ, ಎರಲವ, ಶ ಷ ಸ, ಹ ಳ ಹ ಳ. ನೋಡ್ರಿ, ಯಾರಿಗ ಐದು ವರ್ಷ ಹತ್ತು ತಿಂಗಳ ಆಗೈತ್ ನೋಡು, ಎಲ್ಲಾರು ಕನ್ನಡ ಶಾಲೆಗೆ ಹೆಸರು ಹಚ್ಬೇಕು. ನಿಮ್ ತಮ್ಮ ತಂಗಿ ಹಾ ಎಲ್ಲಾರಿಗೂ ಹೇಳ್ರಿ. ನಿಮ್ಮ ಅತ್ತಿ ಮಕ್ಕಳು ಮಾವನ ಮಕ್ಕಳು ಎಲ್ಲಾರು ಕರ್ಕೊಂಬಂದ್ ಕನ್ನಡ ಶಾಲೆಗೆ ಹೆಸರು ಹಚ್ರಿ. ಕನ್ನಡ ಶಾಲ್ಯಾಗ ಹಿಂಗ ಹಾಡು ಡ್ಯಾನ್ಸು ಎಲ್ಲಾ ಕಲಿಸ್ತೀವಿ. ನಿಮ್ಗ ಯೂನಿಫಾರ್ಮ್ ಏನ ಟೈಮ್ ಟೈಮ್ ಊಟ ಏನು ಮೊಟ್ಟೆ ಶೇಂಗಾ ಚಿಕ್ಕಿ ಯೂನಿಫಾರ್ಮ್ ಎಲ್ಲಾ ಕೊಡ್ತೀವಿ. ಅದ್ರ ಜೊತೆ ಒಳ್ಳೆ ಶಿಕ್ಷಣ ಕೊಡ್ತೀವಿ, ರೀತಿ ನೀತಿ ಸಂಸ್ಕಾರ ಎಲ್ಲಾ ಕಲಿಸ್ತೀವಿ ನಿಮಗೆ. ಐತಿಲ್ಲ? ಎಲ್ಲಾರು ಯಾವ ಶಾಲೆಗೆ ಬರ್ಬೇಕು?
ಕನ್ನಡ.
ಹೌದಲ್ಲ? ಹ್ಮ್, ಬರ್ತೀರಿ? ನೀನು ಬಾರೆ, ನಿಮ್ ತಂಗಿ ಕರ್ಕೊಂಬ. ನಿಮ್ ತಂಗಿ ತಮ್ಮ ತಮ್ಮನ್ ಕರ್ಕೊಂಬಾರ ನೀನ ಯವ್ವ.
ತಮ್.
ಹಾ
ನಾಲ್ಕು.
ಹೌದಾ? ನಿಮ್ಮ ಅಕ್ಕನ್ ಕರ್ಕೊಂಡ್ ನೀ ನಿಮ್ ತಂಗಿ ಕರ್ಕೊಂಡ್ ಬರ್ರಿ. ಹಾ ನಡ್ರಿ, ಹೋರ್ರಿ ನಡ್ರಿ.